ರಶ್ಮಿ, ಅದಕ್ಕೆ ಇದಕ್ಕೆ ಇಲ್ಲೇ ಕುತ್ಕೊಂಡ್ರೆ ನಡ್ರಿ ಒಳಿಕೆ. ಅಯ್ಯೋ ಸುಮ್ಕಿರೋ ಸೋಬಿತಾ, ಇಲ್ಲಾದ್ರೇನು ಇಲ್ಲಿ ಚಂದ ಸುಮ್ನಿರಿ. ಅದಕ್ಕೆ ಕೂತಿರಿ, ಮತ್ತೆ ಕಾಫಿನಾರು ಮಾಡ್ಕೊಬತ್ತೀನಿ. ಇಲ್ಲ ಇಲ್ಲ ಅದಕ್ಕೆ ಮುಗಿಸ್ಕೊಂಡೆ ಬಂದು. ಆವಾಗ ಬಂದ್ರು ಮುಗಿಸ್ಕೊ ಬಂದು ಮುಗಿಸ್ಕೊ ಬಂದು ಅನ್ನಿ. ಏ ಇಲ್ಲ ಅದಕ್ಕೆ ಅಜ್ಜಿಯವರು ಬುಂಡಜ್ಜಿ ಅವರೆಲ್ಲ ಇದ್ರಲ್ಲ, ಅವ್ರು ಕಾಫಿ ಕೇಳಿದ್ರು, ಅಲ್ಲೇ ಅವ್ರಿಗೂ ಕೊಟ್ಟು ನಾವು ಕುಡಿದು ಬಂದು. ಇನ್ನು ಕೆಲಸ ಎಲ್ಲ ಆಯ್ತಾ? ಹ್ಞೂ, ಅಡ್ಗೆ ಗಿಡ್ಗೆ ಪಾತ್ರೆ ತೊಳೆದು ಅಡ್ಗೆ ಮಾಡಿ ಎಲ್ಲ ಆಯ್ತು. ಅದಕ್ಕೆ ಬಂದು. ಅದಕ್ಕೆ ನಾವು ನಾಳೆ ಟೆಂಪಲ್ಗೆ ಹೋಗೋಣ. ಆ ಯಾವ ಟೆಂಪಲ್ಗೆ? ಅದೇ ಗ- ಚನ್ನಪಟ್ಟಣದ ಹತ್ರ ಗಾವಣಗೆರೆ ಅಂತ ಚಾಮುಂಡೇಶ್ವರಿ ದೇವಸ್ಥಾನ ಇದ್ದದಂತಲ್ಲ. ಊರು ನಾನು ಇನ್ಸ್ಟಾಗ್ರಾಮಲ್ಲಿ ಸುಮಾರು ರೀಲ್ಸಲ್ಲಿ ನೋಡಿದ್ದೀನಿ. ಆ, ಅದೇ ಆ, ಒಂದು ವಿಗ್ರಹ ತಾನೇ? ಅದಕ್ಕೆ ಅದೇ ದೇವಸ್ಥಾನ ಹೋಗ್ಬಿಟ್ಟು ಬರೋಣ. ಓ, ಮಾದೇವನ್ಗೆ ಹೇಳಿದ್ರ? ಇಲ್ಲ ಕಣ್ ಸೋಬಿತಾ, ಹೇಳಿಲ್ಲ. ಕಾರಲ್ಲಿ ಹೋಗೋದಂದ್ರೆ ಎಲ್ಲರೂ ಬಸ್ಸಲ್ಲಿ ಹೋಗೋದ ಮೂರು ಜನವೇ ಅಂತ ಅಂತವಳೆ ಹೋಗದ. ಹ್ಞೂ, ಅದು ಚೆನ್ನಾಗಿರ್ತದೆ, ಡಿಫ್ರೆಂಟ್ ಎಕ್ಸ್ಪೀರಿಯನ್ಸು. ಯಾವಾಗಲೂ ಹೋಗಿಲ್ವಲ್ಲ ನಾವು ಬಸ್ಸಲ್ಲಿ. ಫ್ರೀ ಟಿಕೆಟ್ ಅಂತ ನಾವು ಒಂದ್ಸತಿನ ಬಳಸಿಲ್ಲ. ಮೂರು ಜನನು ಹೋಗ್ಬಿಟ್ಟು ಬರೋದ ಬಿಡಿ ಬಸ್ಸಲ್ಲಿ. ಅಯ್ಯೋ, ಅದನ್ನೇ ಹೆಂಗೆ ಕೇಳೋದು ಅಜ್ಜಿ ಅಂತ, ಆ, ಆಮೇಲೆ ಕಳ್ಸಾರೋ ಇಲ್ವೋ ಅನ್ನೋದೊಂದು ಇದಾಯ್ತು. ಅದಕ್ಕೆ ಬಂದೆ ಕಣ್ ಸೋಬಿತಾ. ಕೇಳಿಯ ನೀನು? ಏಕೆ ಏ, ಅಜ್ಜಿ ಬೇಡ ಅಂದದ? ಅಯ್ಯೋ, ಮೂರೇ ಜನ ಹೋಯ್ತೀವಿ ಅಂದ್ರೆ ಅಜ್ಜಿಯವ್ರು ಗಾಬರಿ ಹಾಕಿಲ್ವಾ, ತಪ್ಪು ಕಿಪ್ಪಿಸ್ಕೊಬಿಟ್ಟಾರ ಅಂದ್ಬಿಟ್ಟು. ಏನೋ ಸಣ್ಣ ಐಕ್ಲ ತಪ್ಪಿಸ್ಕೊಳಕ್ಕೆ ಓಟ್ ಬರಕಾಯ್ತದೆ ಬಿಡಿ. ಮಾದೇವನ ಸಂದವ ರಶ್ಮಿ? ಇಲ್ಲ ಅದಕ್ಕೆ ನಾನು ಏನು ಹೇಳಿಲ್ಲ. ಇವಾಗ ಮಾತಾಡ್ಕೊಂಡು ರೀಲ್ಸ್ ನೋಡ್ತಾ ಇದ್ವಾ, ಅಲ್ಲೇ ದೇವ್ರ ಟೆಂಪಲ್ ನೋಡ್ದು, ಯಾಕೋ ಹೋಗ್ಬೇಕು ಅಂತ ಅನಿಸ್ತು. ಆ, ಹೋಗೋಣ ಅಂತ ಐಡಿಯಾ ಮಾಡ್ಕೊಂಡಿದ್ದೀವಿ. ಅದನ್ನೇ ಅಜ್ಜಿಗೆ ಯಾವ ಥರ ಹೇಳೋದು, ಬಸ್ಸಲ್ಲಿ ಹೋಗೋದು ಅಂದ್ರೆ ಅವರು ಏನಾದ್ರು ಅಂತಾರೇನೋ, ಆ, ಅದಕ್ಕೆ. ಮಕ್ಕಳು? ಅಯ್ಯೋ, ಮಕ್ಕಳನ್ನ ಕಳಿಸ್ಬಿಟ್ಟು ಹೋಗೋಣ, ನಾಳೆ ಶುಕ್ರವಾರ ಅಲ್ವಾ, ಒಳ್ಳೆ ಪೂಜೆ ಇರುತ್ತೆ. ಆ, ಸರಿ ಆಯ್ತು, ಹೋಗ್ತೈತದ ಬಿಡು. ಆ, ನಾನು ಇವ್ರನ್ನ ಕೇಳಬೇಕು, ನಮ್ಮ ಮನೆಯವರ ಡ್ಯೂಟಿಗೆ ಹೋಗೋರ ಸಂಜೆ ಮೇಲೆ ಕೇಳ್ಕೊತೀನಿ. ಆ, ಕೇಳ್ಕೊಂಡು ಯಾಕೋ ಹೇಳ್ತೀನಿ ಸುಮ್ಕಿರು. ನೀನೇ ಅಜ್ಜಿನೂ ಒಪ್ಪಿಸ್ಬೇಕು ಮಾತ್ರ. ಸರಿ ಸರಿ ಕೇಳ್ತೀನಿ ನಾನೇ. ದೇವಸ್ಥಾನಕ್ಕೆ ಹೋಯ್ತವನಿ ಬರ್ತೀರಾ ಅಂತ ಕೇಳ್ತೀನಿ ಅವ್ರ ಮುಂದ್ಗಡೆ. ಸರಿಯಾ? ಹಾಂ ಸರಿ, ಅದಕ್ಕೆ ನೀವೇ ಕೇಳಿ. ಎಷ್ಟೊತ್ತಿಗೆ ಹೋಗ್ಬೇಕು ಇಲ್ಲಿಂದ? ಅದೇ ಒತ್ಲಂತಾನೆ ಹೋದ್ರೆ ಆಗುತ್ತೆ. ಮಕ್ಕಳನ್ನ ಬೇರೆ ಸ್ಕೂಲ್ ಕಳಿಸ್ಬೇಕು, ಹೆಂಗೆ ಮಾಡೋದು? ಇಲ್ಲಾಂದ್ರೆ ಹೋಟ್ಲಲ್ಲಿ ಏನಾದ್ರು ಕೊಟ್ಬಿಡಿ ಅಂದ್ರೆ ಅತ್ತೆ ಕೊಡ್ತಾರೆ. ಅಹ್, ಬೇಗ ಅರ್ಲಿ ಮಾರ್ನಿಂಗ್ ಬೇಗ ಹೋದ್ರೆ ಬೇಗ ವಾಪಸ್ ಬರ್ಬೋದು ಅಲ್ವಾ, ಅದಕ್ಕೋಸ್ಕರ. ಸರಿ ಆಯಿತು, ಅವನಿಗೆ ಹೇಳ್ತೀನಿ. ಹೋಟ್ಲಲ್ಲಿ ಬಾತು ಇಡ್ಲಿ ಏನಾದ್ರು ಮಾಡಿರ್ತದಲ್ಲ, ಐಕ್ಳು ಮಕ್ಳು ಕೊಟ್ಬಿಡ್ಲಿ. ನಾವು ಅಷ್ಟೊತ್ತಿಗೆ ಎದ್ದು ಇಲ್ಲಿಂದ ಆರು ಗಂಟೆಗೆ ಬಸ್ ಹತ್ಬಿಡೋದ. ಆ, ಅಲ್ಲೆಲ್ಲ ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡು ಅತ್ತಿಂದ ಬಂದ್ರೂ ಸರಿ ಆಯ್ತದೆ. ದೂರ ಜರ್ನಿ ಅದೇ ಹಾಕ್ಬೇಕು ಅಲ್ವಾ? ಆತ್ಗೆ ಮಧು ಒಪ್ಕೋತಾರ ಇಲ್ವಾ ಅಂತ. ಅದೇ ಕಾರಲ್ಲೇ ಹೋಗೋದ ಅಂತ ಅಂತಾನೆ ಮಾದೇವ. ಅಕ್ಕೆ ಅಕ್ಕೆ ನೀವ್ ಹೇಳ್ಬಿಟ್ಟು ಒಪ್ಪಿಸ್ಬೇಕು. ಸರಿ ಬಿಡು ಆಯ್ತು, ನಾನು ಹೇಳ್ತೀನಂತೆ. ನಾವ್ ಯಾವಾಗ್ಲೂ ಸಪ್ರೇಟ್ ಹೋಗಿಲ್ಲ, ಹೋಗ್ಬಿಟ್ಟು ಬರಕಾಯ್ತದೆ. ಹ್ಞೂ ಚಂದ, ಆ, ಹಂಗೆಲ್ಲ ಹೋದ್ರೆ ಎಷ್ಟು ಖುಷಿ ಇರ್ತದೆ ಅಲ್ವಾ? ಹಾ ಚೆನ್ನಾಗಿರ್ತದೆ. ಅದಕ್ಕೆ ಅಂತಾನೆ ಅವತ್ತು ನಿಮ್ಮ ಅಪ್ಪ ಬಂದಿತ್ತಂತ ನಿಜ್ವಾ? ಹ್ಞೂ ಸೋಬಿತಾ ಬಂದಿತ್ತು ಅವತ್ತು. ಬಂದ್ಬಿಟ್ಟು ಊಟ ಮಾಡಿ ನಡಿಯಪ್ಪ ಅಂದ್ಬಿಟ್ಟು ಈ ಊಟನೇ ಕೊಟ್ನ, ಬತ್ತೀನಿ ತಡೆಯವ ಅಂದ್ಬಿಟ್ಟು ಹೋಗಿದ್ದು. ದೊಡ್ಡವ್ರ ಮನೆ ಇದ್ದದಂತೆ. ಫೋನ್ ಮಾಡಿನಿ ನಮ್ಮ ದೊಡ್ಡವನ್ಗೆ, ಇಲ್ಲಿ ಬಂದದೆ ಕಣವ ಅಂತು. ಆಗ ಫೋನ್ ಕೊಡು ಅಂದ್ಬಿಟ್ಟು ಮಾತಾಡ್ದೆ. ಅದಕ್ಕಪ್ಪ ಒಂಟೆ ಹೋಗಿದ್ದಿ ನೀನು, ಎಲ್ಲರೂ ನೋಡ್ಬಿಟ್ಟು ಮಾತಾಡ್ಸ್ಕೊಂಡು ಹೋಗ್ಬೇಕಲ್ವಾ ಅಂತ ಅಂದೆ. ಅಯ್ಯೋ ಯಾಕೋ ಇರಕ್ಕೆ ಮನ್ಸು ಬರ್ನಿಲ್ಲ ಕಣವ, ಬಂದ್ಬಿಟ್ಟೆ, ಬರ್ತೀನಿ ಇನ್ನೊಂದು ದಿವಸ ಅಂತ ಅಂತು. ನಾನು ಒಂದು ಕುಂತಿತ್ತಲ್ಲ ಅವಾಗ ನೋಡಿದೆ. ತಡೆದಿ ಒಂದು ಐದು ನಿಮಿಷ ಬಿಟ್ಕೊಂಡು ಹೋಗಿ ಮಾತಾಡ್ಸ್ಕೊಬರೋದು ಅಂದ್ಬಿಟ್ಟು ಬಂದೆ. ನಿಮ್ಮ ಮನೆ ತಗ ಇತ್ತಿತ್ತಿಲ್ಲ. ನಾನು ಎತ್ತೆ ಅಡ್ಗೆನ ಅದೇ ಕಣಕ್ಕೆ ಅದಕ್ಕೆ ಕೇಳಿದೆ. ಅಯ್ಯೋ ಅಪ್ಪಂಗೆ ಬೇಜಾರಾಗ್ಬಿಟ್ಟದೆ. ಹ್ಮ್, ಏನಾಯ್ತು ನಿಮ್ಮ ಜಮೀನಿ ಅವರೆಲ್ಲವ? ಅದೇ ನಮ್ಮ ದೊಡ್ಡಪ್ಪ ಎಲ್ಲ ಸೈನ್ ಹಾಕ್ಸ್ಕೊಬಿಟ್ಟಿದ್ದ ನಮ್ಮ ಅಜ್ಜಿ ತಾತ ಇದ್ದಾಗ್ಲೇ.
ನಮ್ಮ ಮನೆ ಆಸ್ತಿ ಎಲ್ಲ ನಮ್ಮ ದೊಡ್ಡಪ್ಪಂಗೆ ಸೇರ್ಕೊಂಡದೆ. ಕೋರ್ಟಲ್ಲಿ ನಡೀತಾ ಐತೆ ಕೇಸ್ ಹಾಕದ್ ನಮ್ಮ ಅಪ್ಪನುವೆ. ಅದ್ ಹೆಂಗ್ ಮಾಡಕ್ಕಾಗ್ಬಿಟ್ಟದು? ಇಬ್ರು ಗಂಡ್ ಇಬ್ರು ಮಕ್ಳು ತಾನೇ, ಆ ವೈ ನಮ್ಮ ಅಮ್ಮನ ಹೆಂಗ್ ಮಾಡ್ಬಿಟ್ರು ಹಂಗೆ? ಅಯ್ಯೋ, ನಮ್ಮ ಅಪ್ಪನ ದತ್ತು ಕೊಟ್ಬಿಟ್ಟಿರಂತೆ, ದತ್ತು ಹೋಗಿ ಸೇರ್ಕೊಂಡಿತ್ತಂತೆ ನಮ್ಮಪ್ಪ. ಅದಕ್ಕೆ ಇವರು ಆಮೇಲೆ ನಮ್ಮ ಅಪ್ಪನೂ ನಮ್ಮ ಅವ್ವ ಒಂಚೂರು ಇದಲ್ವಾ, ನಮ್ಮ ಅವ್ವ ನೋಡ್ಕೊಂಡಿತ್ತಿಲ್ಲ ನಮ್ಮ ಅಜ್ಜಿ ತಾತನ. ಅದಕ್ಕೂ ಅಪ್ಪಕ್ಕೆ ನಮ್ಮ ದೊಡ್ಡಪ್ಪನ ಹೆಸ್ರಿಗೆ, ಅಂದ್ರೆ ನಮ್ಮ ತಾತ ಸಾಯದಿತ್ತವಾಗ ತಗೊಂಡಿದ್ದಂತೆ ಅವರೇ ಆಸ್ತಿ ಬತ್ಕಟ್ಟೆ ಅದಕ್ಕೆ ನಮ್ಮ ದೊಡ್ಡಪ್ಪ ನಮ್ಮ ದೊಡ್ಡವೆಲ್ಲ ಚೆನ್ನಾಗಿ ನೋಡ್ಕೊತಿದ್ರಲ್ಲ, ಅವ್ರಿಗೆ ಬರೆದ್ಬಿಟ್ಟವ್ರೆ. ನಮ್ಮ ದೊ ನಮ್ಮ ಅವ್ವ ನೋಡ್ಕೊತಿದ್ದಿಲ್ಲ. ಅದಕ್ಕೆ ನಮ್ಮ ಅವ್ವನಿಗೆ ನಮ್ಮ ಅವ್ವನ ಕಂಡ್ರೆ ಆಯ್ತಿತ್ತಿಲ್ವಲ್ಲ, ಪಾಡತ್ಲಿ ಅಂದ್ಬಿಟ್ಟು ಹಂಗೆ ಆ ಕೆಲಸ ಮಾಡವ್ರೆ. ನಮ್ಗೆ ಗೊತ್ತೇ ಇಲ್ಲ ಅವ್ರ ಗುಟ್ನಲ್ಲಿ ಅವ್ರ ಹೆಸ್ರಲ್ಲಿರೋದು. ನಾವು ಸುಮ್ಮನೆ ಇವ್ರು ಆರಂಭ ಮಾಡ್ಕೊಂಡು ವ್ಯವಸಾಯ ಮಾಡ್ಕೊಂಡು ಮಾಮೂಲಿ ಉಣ್ಣೋದು ತಿನ್ನೋದು ಮಾರೋದು ಹಿಂಗೆ ಮಾಡ್ತಾಯಿದ್ರು. ಅದೇ ಅವತ್ತೇ ಗೊತ್ತಾಗಿದ್ದು ಕಣಕ್ಕೆ. ಅಯ್ಯೋ, ಎಷ್ಟೆಲ್ಲ ಆಯ್ತು ನೋಡು ನಮ್ಮ ಮನೆ. ಇವರು ಆಗ್ಲಿಂದ ಪಾಣಿ ಗಿಣಿ ನೋಡ್ಕೊಂಡಿದ್ದಿಲ್ವಾ? ಇಲ್ಲ, ನೋಡ್ಕೊಂಡೇ ಇಲ್ಲ ಇವರು. ಅಯ್ಯೋ, ಅದೇನು ನೋಡ್ಕೊಂಡು ಹೋಗ್ಬಿಟ್ಟಿದ್ದವು. ಕಷ್ಟ ಕಣಕ್ಕೆ ಅವ್ರಿಗೆ ಜೀವನ. ಅಯ್ಯೋ, ಇನ್ನೊಂದು ಸೋಬಿತ ಕಷ್ಟ ಅಲ್ವಾ? ಈಗ ನೋಡು, ನಮ್ಮ ಅವ್ವನೂ ಇಲ್ಲ, ನಮ್ಮಪ್ಪ ಸುಮ್ಮನೆ ದಿಕ್ಕೆಟ್ಟಾಗಿ ತಿರ್ಕೊಂಡದೆ. ಅಲಕ ಅಲಕನತ್ಕೆ ಇರ್ಸ್ಕೊಳ್ಳಿ, ಇಲ್ಲೇ ಇರ್ಲಂತೆ, ಏನು ಇರ್ಬೇಡ ಅಂತಂದಾರ. ಯಾರಂದರು? ಅಯ್ಯೋ, ಯಾರಂದಾರವ? ಯಾರು ಅನ್ನಕ್ಕಿಲ್ಲ, ನಮ್ಮ ಅಪ್ಪನೇ ಇರಕ್ಕಿಲ್ಲ. ರಾತ್ರಿ ಚಿಕನ್ ಸಾಂಬಾರು ಹೊಸಿ ಖಾರ ಆಗಿತ್ತಲ್ವಾ? ಅವ್ವ, ಹೊಸಿ ಖಾರ ಅಲ್ಲ, ನಾನು ಟೇಸ್ಟ್ನೇ ನೋಡಿಲ್ಲ. ಇವ್ರಿಗೆ ಕೊಟ್ಬಿಟ್ಟೆ, ನಮ್ಮ ಮನೆಯವ್ರಿಗೆ ಈಗ ಕೊಟ್ಬಿಟ್ಟಿನಿ. ಏನು ಉಂಡುಬಿಟ್ಟು ನಗರ್ತಾ ಕುಂತವ್ರೆ, ಏಳು ಇಲ್ಲ ಚೆನ್ನಾಗಿಲ್ಲ ಖಾರ ಆಗದೆ ಅಂತ. ಟೇಸ್ಟ್ ಚೆನ್ನಾಗಿತ್ತು ಒಟ್ಟಿಗೆ, ಖಾರ ಖಾರ ಖಾರ, ಹುಸಿ ಖಾರ ಅಲ್ಲ. ಆಗ ನಗರ್ತಾ ಕೂತಾರೆ, ಸಕ್ಕರೆ ಕೊಡೆ ಸಕ್ಕರೆ ಕೊಡೆ ಅಂತವ್ರೆ. ಇದಕ್ಕೆ ಹಿಂಗೆ ಸಕ್ಕರೆ ಕೇಳೋರು ಅಂದ್ಬಿಟ್ಟು ನಾನು ಯಾಕ್ರಿ ಅನ್ನ, ಸ್ವಲ್ಪ ಖಾರ ಆಗೈತೆ ಕಣೆ, ಊಟ ಮಾಡಿ ನೋಡು ಅಂದ್ರ ನಾನು ಇಕ್ಕತ್ತೀನಿ. ಅದಕ್ಕೆ ಖಾರ ಆಗಿತ್ತಿಲ್ಲ. ಅಪ್ಪ ಸುಮ್ಮನೆ ಉಂಡಿರೋದು ಹೇಳಿ ಏನು ಮಾತಾಡ್ಲಿಲ್ಲ. ಇವ್ರು ರಶ್ಮಿ ಮಾಡಿರೋ ಕೆಲಸ. ಅಯ್ಯೋ, ನಾನು ಏನದಕ್ಕೆ ಮಾಡೋದು? ಅದು ಹೊಸ್ದಾಗಿ ಬಿಡಿಸಿದ ಖಾರದ ಪುಡಿ ಅಲ್ವಾ, ಗೊತ್ತಾಗ್ಲಿಲ್ಲ ನನಗೆ ಖಾರ ಆಗೈತೆ ಹೇಗೆ ಅಂದ್ಬಿಟ್ಟು. ಮಾಮೂಲಿ ಆಗ್ತದೆ ನಂಗೆ ಹಾಕ್ಬಿಟ್ಟೆ. ಸದ್ಯಕ್ಕೆ ಯಾರು ಏನು ಮಾತಾಡ್ಲಿಲ್ಲ. ಅಪ್ಪ ಏನು ಅನ್ನಿಲ್ವಾ? ಇಲ್ಲ ಇಲ್ಲ, ಏನು ಅನ್ನಿಲ್ಲ ಮಾವ. ಪಪ್ಪ ನಂಟ್ರು ಬಂದಾಗ್ಲೇ ಈ ಥರ ಮಾಡ್ಬಿಟ್ಟು ನಾನು ಅಂದ್ಬಿಟ್ಟು ಸಖತ್ ಬೇಜಾರಾಗೋಯ್ತು ನನಗೆ. ಆ ರುಚಿನ ಕಮ್ಮಿ ಆಗಿತ್ತು, ಒಂಚೂರು ಉಪ್ಪು ಹಾಕ್ಬಿಟ್ಟು ಸರಿಯಾಗಿರೋದು ಕಣ್ ರಶ್ಮಿ. ಆಮೇಲೆ ಉಪ್ಪು ಹಾಕ್ಬಿಟ್ಟು ಕುದಿಸ್ತೆ, ಹೇಗೋ ಊಟ ಮಾಡ್ಕೊಂಡ್ರು. ಈಗೇನ್ ಮಾಡಿದ್ರಿ? ಅದು ಇಡ್ಲಿ ಮಾಡ್ಬಿಟ್ಟು ಚಿತ್ಕೋರೆ ಕಾಳೆಲ್ಲ ಒಣಗಿಸ್ಬಿಟ್ಟಿಟ್ಟಿದ್ವಲ್ಲ, ಅದನ್ನ ಒಂದು ನೆನೆ ಹಾಕಿದ್ದು, ಚಿತ್ಕೋರೆ ಗೊಜ್ಜು ಮಾಡಿದ್ದು. ಅವರೆಕಾಯಿ ಕಾಲದಲ್ಲಿ ಅರ್ಧ ಎರ್ದೆ ಮಡಿಕತ್ತಿದ್ರಲ್ಲ, ಇನ್ನೂ ಇದಾವೆ? ಇಲ್ಲ, ಸ್ವಲ್ಪ ಇದ್ದು ಹಾಕ್ಬಿಟ್ಟು. ಸರಿ ಬನ್ನಿ ಮತ್ತೆ, ಬಿಸಿಬೇಳೆ ಭಾತ್ ಮಾಡಿ ತಿನ್ನಿವ್ರಿ. ಅಯ್ಯೋ ಇಲ್ಲ ಕಣ, ಸುಮ್ಕಿರು ಸಬಿತಾ, ಬೇಡ ಕಣ, ಬೇಡ ಬೇಡ. ಅಯ್ಯೋ ಬನ್ನಿ, ಸ್ವಲ್ಪ ತಿನ್ನಿವ್ರಿ. ಅದಕ್ಕೆ ರಶ್ಮಿ ಬಾ, ಸ್ವಲ್ಪ ತಿನ್ನುವೆ, ಕತ್ತಾಗ ಮಾಡೀನಿ. ಇಲ್ಲ, ಅದಕ್ಕೆ ಹೊಟ್ಟೆ ತುಂಬೋಗೈತೆ, ಬೇಕಾದ್ರೆ ಅಕ್ಕನ್ಗೆ ಹಾಕೊಡಿ. ಓ, ನನಗಂತೂ ಬೇಡ ಕಣವ, ಹೊಟ್ಟೆ ಸಿತ ಇಡ್ಲಿ ಚೆನ್ನಾಗಿ ತಿಂದಾಕ್ಬಿಟ್ಟೆ ಇವತ್ತು, ಬೇಡ ನನಗೆ. ಹಂಗಾರೆ ಅಣ್ಣ ಇದೇನು ಅಡುಗೆ ಮಾಡೋರು ಅಂತ ಆಡ್ಕೊಂಡಿರ್ತದೆ. ಅಯ್ಯೋ ಪಾಪ, ಹಂಗೇನು ಅನ್ಕೊಳಿಕ್ರೆ ಯಾವಾಗಲೂ ಊಟ ಮಾಡೋದಿಲ್ವಾ? ಅವ್ರಂಗ ಖಾರ ಮಾಡ್ಬಿಟ್ಟಾರಲ್ಲೇ ಅಂತಂದ್ರು. ಅದಕ್ಕೆ ಖಾರ ಹೊಸ ಖಾರ ಪುಡಿ ಬಿಡ್ಸೋರು, ಅದಕ್ಕೆ ಕತೆ ಊಟ ಮಾಡಿ ಅಂತ ಅಂದೆ. ಅದೇ ಊಟ ಮಾಡ್ಕೊಂಡೆ ಆಗಿತ್ತಲ್ಲ ಇನ್ನೇನು. ಪಾಪ ಮಾತ್ರ ನಿನ್ ಗಂಡ ಅದು ಇದು ಅನ್ನಕ್ಕಿಲ್ಲ ಮಗ. ಅವ್ವ ಇಲ್ಲ ಕಣ, ನನ್ನ ಗಂಡ ಯಾವಾಗಲೂ ಅದು ಇದು ಅಂತ ಅನ್ನಕ್ಕಿಲ್ಲ. ನೀರೊಳಗೆ ಬೇಕಾದ್ರೆ ಅನ್ನ ಹಾಕೊಟ್ರು ಉಣ್ಕೋತಾರೆ. ಮಾವನ್ ಮಾತ್ರ ಸಪ್ರೇಟ್ ಸಾಂಬಾರು ಮಾಡ್ತೀನಿ, ಸಪ್ಪೆ ಹುಳಿ ಖಾರ ಉಪ್ಪು ಎಲ್ಲ ಕಮ್ಮಿ ಮಾಡ್ಬಿಟ್ಟು, ಬಿ ಪಿ ಶುಗರ್ ಅಲ್ವಾ, ಕಮ್ಮಿ ಮಾಡ್ಬಿಡ್ತೀನಿ ಎಲ್ಲಾರುವೆ. ಮಾವನ್ ಸಾಂಬಾರಲ್ಲ ಅಂತ ಉಣ್ಣಕ್ಕಾಯ್ಕಿಲ್ಲ ಕಣಕ್ಕೆ. ಅಕ್ಕ ಬನ್ನಿ ಅಕ್ಕ ಹೋಗೋಣ, ಮಕ್ಳು ಬರೋ ಟೈಮ್ ಆಯ್ತು. ಅಯ್ಯೋ ಕುತ್ಕೋ ರಶ್ಮಿ, ಇದಕ್ಕೆ? ಅಯ್ಯೋ ಇಲ್ಲ ಅದಕ್ಕೆ ಬರ್ತೀವಿ ಸುಮ್ಮನಿರಿ, ಮಕ್ಳು ನೋಡ್ತೀವಿ ಏನ್ ಮಾಡ್ತಾ ಇದಾರೆ ಅನ್ಬಿಟ್ಟು. ಸರಿ ಕಣವ ಆಯ್ತು. ಅದಕ್ಕೆ ಆಮೇಲೆ ಬನ್ನಿ ಮನೆ ತಕ್ಕೆ, ಅಜ್ಜಿಯವ್ರನ್ನ ಕೇಳಿ ಹೋಯ್ತೀವಿ ಬಸ್ಸಲ್ಲಿ ಅಂದ್ಬಿಟ್ಟು ಏನಾದ್ರು ನೋಡೋದ. ಹೋಗ್ಬಿಟ್ಟು ನಡಕ್ಕೆ ಶುಕ್ರವಾರ ಆಗೈತೆ, ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬರಕಾಯ್ತದೆ. ಸರಿ ಆಯ್ತು ಕೇಳ್ತೀನಿ, ಫಸ್ಟ್ ಮನೆಯವ್ರು ಕೇಳ್ಕೊತೀನಿ ಹೋಗೋಣ ಅಂತ, ಆಮೇಲೆ ಏನಂದ್ರೆ ಕೇಳ್ಕೊಂಡು ಅಜ್ಜಿ ಕೇಳ್ತೀನಿ, ಸರಿಯಾ? ಹಾ ಸರಿ ಸರಿ, ಕೇಳ್ಬಿಟ್ಟು ಯಾವ್ದಕ್ಕೂ ಹೇಳು ನನಗೆ. ಹ್ಞೂ ಸರಿ ಆಯ್ತು, ಕೇಳ್ಬಿಟ್ಟು ನಿಮ್ಮ ಮನೆ ತಗ ಬರ್ತೀನಿ ಬಿಡು. ಹ್ಞೂ ಸರಿ, ಅದಕ್ಕೆ ಕೇಳ್ಬಿಟ್ಟು ಬನ್ನಿ ಮತ್ತೆ ಕೂತ್ಕೊಳ್ಳಿ, ಸ್ವಲ್ಪ ಕಾಫಿ ಮಾಡ್ಕೊ ಬರ್ತೀನಿ. ಏ ಬೇಡ ಬೇಡ ಬೇಡ, ಕಾಫಿ ಗಿಫಿ ಕುಡ್ದು ಅಂತ ಹೇಳಿರೋ ಬೇಡ ಸುಮ್ಕಿರು. ಏ ಇರೋದಕ್ಕೆ ಸೋಬಿತಾ ಬಾ, ಬೇಡ. ಏ ಬನ್ನಿ ಒಳಗಡೆ. ಇಲ್ಲ ಇಲ್ಲ ಇಲ್ಲೇ ಚೆನ್ನಾಗತ್ತೆ ಬಾ, ಕಾಯ್ಸ್ಕೊ ಒಂಚೂರ. ಅಕಸ್ಮಾತ್ ಹೋಗೋದು ಅಂದ್ರೆ ಸಂಜೆಗೆ ಮನೆ ವರ್ಷಕ್ಕೆ ಮನೆ ಕಬಿಡೋದಲ್ವ ರಶ್ಮಿ? ಆಕ ಬೆಳಿಗ್ಗೆ ಅಷ್ಟೊತ್ತಿಗೆ ವರ್ಸಕ್ಕಾಗಲ್ಲ, ಅಷ್ಟೊತ್ತಿಗೆ ಎದ್ದು ತುಂಬ ರಿಸ್ಕ್ ಆಗುತ್ತೆ. ನೈಟ್ ಊಟ ಎಲ್ಲ ಆದ್ಮೇಲೆ ಮಲ್ಕೊಳ್ತಾವಲ್ಲ ಮಕ್ಕಳು, ಅಜ್ಜಿಯರೆಲ್ಲ ಮಲ್ಕೊಂಡ್ಮೇಲೆ ಆಮೇಲೆ ಬೇಕಾದ್ರೆ ನಾವು ಮನೆ ಒರ್ಸ್ಬಿಟ್ಟು ಮಲ್ಕೊಂಡ್ರೆ ಬೆಳಿಗ್ಗೆ ಎದ್ದಷ್ಟೊತ್ತಿಗೆ ಸ್ನಾನ ಮಾಡ್ಕೊಂಡು ಹೊರಡ್ಬೋದು. ಬೆಳಿಗ್ಗೆ ಎದ್ದು ಮಾಡೋಕ್ಕೆಂದ್ರೆ ತುಂಬ ರಿಸ್ಕಿ ಆಗುತ್ತೆ. ಏನು ಓಡ ತಡವ ಫಸ್ಟು ಒಪ್ಪಿಸ್ಲಿ. ಅಜ್ಜಿ ಏನಂದದು, ಬಸ್ಸಲ್ಲಿ ಹೋಗೋದು ಅಂದ್ರೆ ಮೂರೇ ಜನ ಹೋಯ್ತಿದ್ದೀರಿ ಅಂತ ಏನಾರು ಅಂದದು. ಅಕ್ಕ ಬಾವನ್ ಕೇಳಿದ್ರಾ? ಇಲ್ಲ ಇಲ್ಲ ಕೇಳಿಲ್ಲ. ರಶ್ಮಿ ಸೋಬಿತಾ ಕರ್ಕೊ ಹೋಯ್ತಾಳೆ ಅಂದ್ರೆ ಅವ್ರೇನು ಅನ್ನಕ್ಕಿಲ್ಲ ಬಿಡು. ಅದಕ್ಕೆಲ್ಲ ದೇವಸ್ಥಾನಕ್ಕೆ ಅಲ್ಲಿಗೆ ಹೋಗ್ಬೇಡ ಅನ್ನಕ್ಕಿಲ್ಲ ಅವ್ರು, ಹೋಗು ಅಂತಾರೆ ಕತೆ. ಅದೇವನ್ ಕೇಳ್ದ ನೀನು? ಆಹಾ ಇಲ್ಲ ಅಕ್ಕ, ನಾನು ಕೇಳಿಲ್ಲ. ನಾನು ಏನಂತ ಕೇಳಲಿ, ನೀವೆಲ್ಲ ಫಿಕ್ಸ್ ಆದ್ಮೇಲೆ ಕೇಳೋಣ ಅನ್ಬಿಟ್ಟು. ಮಧು ಏನ್ ಬೇಡ ಅಂತ ಹೇಳಲ್ಲ ಬಿಡಿ, ಹೋಗ್ಬಿಟ್ಟು ಅಂತಾನೆ ಹೇಳ್ತಾರೆ. ಓ ಮಾದೇವ ಬಿಡು, ಹೋಗ್ಬೇಡ ಅಂತ ಅನ್ನಕ್ಕಿಲ್ಲ ಕತೆ. ಹಾ ಅವ್ರಂಗ ಅನ್ನಕ್ಕಿಲ್ಲ. ಅದಕ್ಕೆ ಸಕ್ಕರೆ ಕಮ್ಮಿ ಆಯ್ತಾ? ಇಲ್ಲ ಚೆನ್ನಾಗೈತೆ. ಏನಕ್ಕೆ ಇಷ್ಟೊಂದು ಕೊಟ್ಬಿಟ್ಟಿದ್ದೀರಾ? ನಮ್ಮ ಇವಾಗ ತಾನೇ ಕುಡ್ದಿದ್ದು, ಇಷ್ಟು ಬೇಕಾಗಿರ್ಲಿಲ್ಲ. ಅಯ್ಯೋ ಇಡ್ಬೇಕಾದ್ರೆ ಜಾಸ್ತಿ ಇಟ್ಬಿಟ್ಟೆ. ತಪ್ಪಾಗಿದ್ದದ ಒಂಚೂರು? ಇಲ್ಲ ಚೆನ್ನಾಗದೆ ಕಾಪಿ. ಮನೆ ಬಿಸ್ಕತ್ ತಿಂದಿರಾ? ತರೋಣ ಹಚ್ಕೊಂಡಿದ್ದೀರಾ? ಅಯ್ಯೋ ಬೇಡ ಕಣಪ್ಪ, ಬೇಡಿ ಬೇಡಿ ಬಿಡಿ. ಆಮೇಲೆ ಐಕ್ಳು ಬಂದ್ರೆ ಕೊಡಿರಂತೆ ಸ್ಕೂಲಿಂದ ಬರ್ತಾರಲಾಗ. ಕಡಲೆಪುರಿ ಹಾಕಿ ತಿಂತೀರಾ? ಕಡಲೆಪುರಿ ಯಾಕೆ ತಂದಿದ್ದು? ತರ್ಸ್ಕೊಬಿಡಿ ಕತ್ತೆ ಇರ್ತೀನಿ ಆಗಾಗ ಟೀ ಒಳಗೆ ಹಾಕೊಂಡ್ ತಿನ್ನಕ್ಕೆ. ಓಹೋ ಹಳೆ ಅಭ್ಯಾಸ ಬಿಟ್ಟೆ ನಾನು. ಅಯ್ಯೋ ನಾನು ಮಾದೇವ ಗೋವಿಂದ ಒಸಿ ಹೊಡೆದಾಡ್ತಿದ್ದೀರ ಕಡಲೆಪುರಿಗೆ. ತರ್ಸ್ಕೊಟ್ಬಿಡೋದು. ಹೋಗೋ ಅಲ್ತವಿದ್ ಬತ್ತಿತ್ತಲ್ಲ, ಬಂದಾಗ ಚಳಿಲಿ ಮಳೆಗಿಳೆ ಇದ್ದಾಗ ತರ್ಸೋರು ಕಡಲೆಪುರಿಯ. ಅಯ್ಯೋ ಶಿವ, ಅವ್ವ ಮರಕ್ಕೆ ಸುರಿದಕ್ಷಣ ನಾವು ಬರ ಬಾವು ಹೆಂಗ್ ಗೋರ್ಕೊಳೋದು ಯಾವ್ಯಾವ ಮುಟ್ಟು ತುಂಬ್ಕೊಳ್ಳವೋ ನಮಗೆ ಗೊತ್ತಿಲ್ಲ. ಅವ್ರ ಜೋಬಿಗೆ ತುಂಬ್ಕೊಬಿಡೋರು, ನನ್ನ ಮೊಡ್ಲಿಗೆ ಒಂದಿಷ್ಟು ತುಂಬ್ಕೊಬಿಡೋನು. ದೊಡ್ಡ ಜಗಳ ಆಗ ಹೂವ ಮೂರು ಜನಕ್ಕೂ ಸರಿಯಾಗಿ ಉಯ್ಯೋದು. ನಾವು ತಿಂತಿದ್ದೋ. ಹೌದಾ, ಕಡಲೆಪುರಿನ ಟೀ ಒಳಗಡೆ ಹಾಕಂತಿದ್ರೆ ಚೆನ್ನಾಗಿರುತ್ತಾ? ಅಯ್ಯೋ ಚೆನ್ನಾಗಿ ರಶ್ಮಿ, ನಾನು ಈಗಲೂ ಹಾಗೆ ತಿಂತೀನಿ. ಅದಕ್ಕೆ ನೀವು ತಿನ್ನಕ್ಕಿಲ್ವಾ? ತಿಂದಿಲ್ವಾ ಸೋಬಿತಾ? ನನ್ಗೆ ಇಷ್ಟ, ನಾನು ತಿಂತೀನಿ. ಟೀ ಜೊತೆಗೆ ಕಡಲೆಪುರಿ ನಂಚ್ಕೊಂಡು ನಂಚ್ಕೊಂಡು ತಿನ್ಬೋದು, ಆಮೇಲೆ ಟೀ ಒಳಗೆ ಹಾಕೊಂಡು ತಿನ್ಬೋದು. ನಾನು ಹಂಗೆ ತಿಂದಿವಿ ಆಗಲ್ಲವ, ಅಕ್ಕ ಟೇಸ್ಟಿಯಾಗಿರುತ್ತೆ. ಅದಕ್ಕೋಸ್ಕರ ತರ್ಸ್ ಮಡಿಕೊಂಡಿರ್ತೀನಿ ಯಾವಾಗ್ಲೂ. ಅದಕ್ಕೆ ತಕೊಬರೋಗಿ ನೋಡೋಣ ಯಾವ ಥರ ಟೇಸ್ಟ್ ಇರುತ್ತೆ. ಹಾ ಸರಿ ಸರಿ ತರ್ತೀನಿ. ಅಯ್ಯೋವ ಇನ್ನೊಂದು ಇಸ್ಪತ್ತಿ ಸುಮ್ಕಿರೋ ಅಜ್ಜಿ ಬೈತದೆ, ಎಲ್ಗೋದ್ರು ಅಂದ್ಬಿಟ್ಟು ಗಳ್ಗಳ್ಗುವೆ ಟೀ ಕಾಫಿಗೆ ಅಂದ್ಬಿಟ್ಟು ಕೂಗ್ತಾ ಇರ್ತದೆ. ಕಾಣಿಲ್ಲ ಅಂದ್ರೆ ಬೈತದೆ. ತತ್ತೀನಿ ರೀ ಅದೆಷ್ಟೊತ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.